Veg food manualಗೆ ನಿಮ್ಮೆಲ್ಲರದು ಸ್ವಾಗತ. ಇವತ್ತಿನ ವಿಡಿಯೋ ಒಳಗೆ ನಾವು ನಮ್ಮ ಉತ್ತರ ಕರ್ನಾಟಕದ ಶೈಲಿದ ಕೆಂಪು ಮೆಣಸಿನಕಾಯಿ ಚಟ್ನಿ ಅಥವಾ ರಂಜಕಾನ ಹೆಂಗೆ ಮಾಡೋದನ್ನ ನೋಡ್ಕೊಳ್ಳೋಣಂತ. ಒಂದು ಸ್ವಲ್ಪ ಭಾಗಕ್ಕೆ ನಾವು ಬೆಳ್ಳುಳ್ಳಿನೂ ಹಾಕೋಣಂತ, ಇನ್ನೊಂದು ಭಾಗಕ್ಕೆ ಬೆಳ್ಳುಳ್ಳಿ ಹಾಕ್ಲಾರ್ದನು ಈ ರೆಸಿಪಿ ಹೆಂಗೆ ಮಾಡೋದನ್ನ ನೋಡ್ಕೊಳ್ಳೋಣಂತ. ಮೊದಲಿಗೆ ಇಲ್ಲಿ ನಾನು ಕಾಲು ಕೆ ಜಿ ಅಷ್ಟು ಹಣ್ಣು ಮೆಣಸಿನ್ಕಾಯಿ ತೊಗೊಂಡೇನಿ. ಇವನ್ನೆಲ್ಲ ಚಂದಾಗಿ ತೊಳೆದ ವರ್ಸ್ ಇಟ್ಕೊಂಡು ಅವೆಲ್ಲ ಚಂದಾಗಿ ಒಣಗಾದ್ಮೇಲೆ ಈ ಥರ ಇದು ತುಂಬನ್ ತಕ್ಕೊಳಕತ್ತೇನಿ. ಈಗ ಇದು ಹಣ್ಣು ಮೆಣಸಿನ್ಕಾಯಿ ಸೀಸನ್ ಆಗಿರೋದ್ರಿಂದ ಅಗ್ದಿ ರುಚಿಯಾಗಿ ಮಸ್ತ್ ಬರ್ತದ. ಅದು ಭಕ್ರಿಗ ಅಥವಾ ಬಿಸಿ ಬಿಸಿ ತುಪ್ಪ ಅನ್ನಕ್ಕಂತೂ ಇದು ವಾವ್ ಹೇಳ್ ಮಾಡ್ಸೋದ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಎಲ್ಲ ತುಂಬನ್ ತಕ್ಕೊಂಡಾದ್ಮೇಲೆ ನಾನು ಈ ರೀತಿ ಇವನ್ನ ಸಣ್ಣ ಸಣ್ಣ ಭಾಗದಾಗ ಮುರ್ಕೊಳಕತ್ತೇನಿ. ಎಲ್ಲ ಹಣ್ಣು ಮೆಣಸಿನ್ಕಾಯಿನೂ ಹಿಂಗೆ ಮುರ್ಕೊಂಡಾದ್ಮೇಲೆ ನಾನಿಲ್ಲೇ ಒಂದು ಸಣ್ಣ ಒಗ್ಗರಣೆ ಪಾತ್ರೆ ಒಳಗೆ ಸುಮಾರಾಗಿ ಒಂದು ಸಣ್ಣ ಚಮಚಷ್ಟು ಮೆಂತೆ ಹಾಕೊಳಕತ್ತೇನಿ. ಇವು ಮೆಂತೆ ಚಟಪಟ ಅಂದ ಚಲೋತ್ನ ಕೆಂದ್ ಬಣ್ಣಕ್ಕೆ ಬರ್ಬೇಕ, ಅಲ್ಲಿ ತನ ಹುರ್ಕೊಳ್ರಿ. ಅದ ಚಮಚಲೆ ಒಂದ್ ಚಮಚ ಅಷ್ಟು ಹಿಂಗ್ ಹಾಕೊಂಡು ಇವೆರಡನ್ನೂ ಚಂದಾಗಿ ಹುರ್ಕೊಳಿಕತ್ತೇನಿ. ಈಗ ಇದನ್ನ ಮಿಕ್ಸರ್ ಹಾಕೊಂಡು ಇವೆರಡನ್ನೂ ಪುಡಿ ಮಾಡ್ಕೊಳಿಕತ್ತೇನಿ. ಈ ಪುಡಿ ಒಳಗ ಒಂದ್ ಸ್ವಲ್ಪ ಭಾಗ ನಾನು ಬೆಳ್ಳುಳ್ಳಿ ಹಾಕ್ತೇನಲ್ಲ, ಅದಕ್ಕೊಂಚೂರು ಎತ್ತಿಟ್ಕೊಳಿಕತ್ತೇನಿ. ಉಳ್ದಿದ್ ಮುಕ್ಕಾಲ್ ಭಾಗದಷ್ಟು ನಾನು ಇನ್ನೊಂದು ಮಿಕ್ಸರ್ ಹಾಕೊಂಡು ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಮೆಣಸಿಕಾಯಿ ಒಳಗೆ ಮುಕ್ಕಾಲ್ ಭಾಗದಷ್ಟು ಮೆಣಸಿಕಾಯಿನ ಈ ಮಿಕ್ಸರ್ ಹಾಕೊಳಿಕತ್ತೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಹಂಗ ಒಂದ್ ನಿಂಬೆ ಹಣ್ಣಿನ ರಸ ಹಾಕೊಳಿಕತ್ತೀನಿ. ಖಾರ ಹೊಡಿಲಿಕ್ಕ ನಿಂಬೆ ಹಣ್ಣು ಹುಳಿ ಭಾಳ ಚಲೋ. ನೀರ್ ಹಾಕದನ ನಾವ್ ಇದನ್ನ ಹಿಂಗ ಪೇಸ್ಟ್ ಮಾಡ್ಕೊಳ್ಬೇಕಾಗ್ತದ. ಈಗ ಉಳ್ದಿದ್ದೇನ್ ಕಾಲ್ ಭಾಗ ಇತ್ತಲ್ಲ, ಅದ್ರನಾಗೂ ಇನ್ನೊಂದ್ ಸ್ವಲ್ಪ ಕಾಲ್ ಭಾಗದಷ್ಟು ಮೆಣಸಿನ್ಕಾಯಿನ ಹಾಕೊಂಡು ಅರ್ಧ ನಿಂಬೆ ಹಣ್ಣಿನ ರಸನ ಹಿಂಡ್ಕೊಳಿಕತ್ತೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ರಿ, ಹಂಗ ಬೆಳ್ಳುಳ್ಳಿನೂ ಹಾಕೊಳ್ರಿ. ನಾನಿಲ್ಲೇ ಒಂದು ದೊಡ್ಡ ಬೆಳ್ಳುಳ್ಳಿ ಬಲ್ಬ್ ಒಳಗೆ ಒಂದು ಅರ್ಧ ಭಾಗದಷ್ಟು ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕೊಳಕತ್ತೀನಿ. ಇವನ್ನೂ ನೀರ್ ಹಾಕ್ದನ ಹಂಗ ಚಂದಾಗಿ ರುಬ್ಕೊಳ್ರಿ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಲಿಕ್ಕೆ ನಾನು ಒಗ್ಗರಣೆ ಪಾತ್ರೆ ಒಳಗೆ ಸುಮಾರಾಗಿ ಒಂದು ಮೂರಿಂದ ನಾಲ್ಕು ಚಮಚ ಎಣ್ಣೆ ಹಾಕೊಂಡೇನಿ. ಎಣ್ಣೆ ಚಂದಕ್ಕಾದ್ಮೇಲೆ ಇದಕ್ಕೆ ಒಂದ್ ದೊಡ್ಡ ಚಮಚ ಸಾಸಿವೆ ಹಾಕೋರಿ. ಸಾಸಿವೆ ಚಟಪಟ ಅಂದಮೇಲೆ ಕಾಲು ಚಮಚ ಅಷ್ಟು ಹಿಂಗ, ಹಂಗ ಒಂದ್ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಡು ಇವನ್ನೆಲ್ಲ ಚಂದ ಕಾಯಾಡ್ಸ್ಬಿಟ್ರೆ ನಮ್ಮ ಸಿಂಪಲ್ ಆದ ಒಗ್ಗರಣೆ ರೆಡಿ. ಮಾಡಿಟ್ಕೊಂಡಿರೋ ರಂಜಕದ ಮೇಲೆ ಈ ಒಗ್ಗರಣೆನ ಹಾಕೊಂಡು ಚಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀರು ಒಟ್ಟ ಹಾಕ್ಲಿಲ್ಲ ಅಂತಂದ್ರೆ ಫ್ರಿಜ್ ಇಟ್ಕೊಂಡಿದ್ದ ಚಟ್ನಿನ ನೀವು ಬೇಕಾದಷ್ಟು ವರ್ಷ ಇಟ್ಕೊಂಡು ತಿನ್ಬೋದ. ಈ ಥರ ರಂಜಕದ ಮೇಲೆ ಸಣ್ಣ ಕತ್ತರಿಸ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕೊಂಡ ಮ್ಯಾಲ ಒಗ್ಗರಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಇದ್ರ ರುಚಿ ಇನ್ನಷ್ಟು ಜಾಸ್ತಿ ಆಗ್ತದೆ ಅಂತ ಹೇಳ್ಬೋದ. ಹಾಗಾದ್ರೆ ಈ ರೆಸಿಪಿ ನಿಮ್ಮೆಲ್ಲರಿಗೂ ಸೇರ್ತ ಅನ್ಕೋತೀವಿ. ಸೇರಿದ್ರೆ ಪ್ಲೀಸ್ ನಮ್ಮ ವಿಡಿಯೋನ ಲೈಕ್ ಮಾಡ್ರಿ. ಹಂಗ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ಲಿಕ್ಕತ್ತಿದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಅದ್ರ ಬಾಜು ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಲಿಕ್ಕೆ ಪ್ಲೀಸ್ ಮರಿಬೇಡ್ರಿ. ನೋಡಿದಕ್ಕೆ ನಿಮ್ಮೆಲ್ಲರಿಗೂ thank you ಅಂತ ಹೇಳ್ಕೊತಾ ಮುಂದಿನ ವಿಡಿಯೋ ಒಳಗೆ ಮತ್ತೆ ನಿಮ್ಮೆಲ್ಲರಿಗೂ ಸಿಗ್ತೀವಿ. ಬಾಯ್.